ಸರ್ ನಮಸ್ತೆ ಸರ್.
ನಮಸ್ಕಾರಮ್ಮ.
Sir number two dark blue ನನ್ಗೆ ಯಾವ ತರ ವರ್ಕ್ ಆಗಿದೆ ಅಂದ್ರೆ, ಈಗ ಸೆವೆಂಟೀನ್ ಇಯರ್ಸ್ ಆಯ್ತು ನಾನು ಕಂಪ್ನಿ ಕೆಲಸ ಮಾಡಕ್ ಹಿಡಿದು ಕೆ ಪಿ ಟಿ ಸಿ ಅಲ್ಲಿ.
ಹ್ಮ್
ಒಂದು ದಿನಾನು ನನ್ ಬಾಸ್ ಬಾಸ್ ಮುಂದೆ ನಾನು ರೈಸ್ ಮಾಡ್ದಾಳಲ್ಲ ಸರ್ ವಾಯ್ಸ್. ಏನೇ ಒಂದ್ ಇದ್ರೂನು ನಾನೇ ಸಹಿಸ್ಕೊಂಡ್ ಸಹಿಸ್ಕೊಂಡ್ ಇರ್ತಿದ್ದೆ. But number two dark blue ಹಾಕೊಂಡು ಹೋದಾಗ ಸರ್, ಅವತ್ ನಾನು ಹದಿನೇಳು ವರ್ಷದ್ದು ಅವತ್ತೇ ತೀರಿಸ್ಕೊಬಿಟ್ಟೆ ಸರ್.
hmm
ಅಷ್ಟು ಫೋರ್ಸ್ ಇತ್ತು ಸರ್ ನನ್ಗೆ. ಬಟ್ ಅದ್ ಹೇಗ್ ಬಂತು ಅಂತ ನನ್ನ ನೆಕ್ಸ್ಟ್ ಡೇ ನನಗೆ ಅದು ರಿಯಲೈಸ್ ಆಯ್ತು. ಬಟ್ ಅವತ್ತಿಂದ ನಾನು ನಂಬರ್ ಹಾಕೋತಿಲ್ಲ ಸರ್.
ಸಿ ವಾಯು ಅಂದ್ರೆ ನೀನು ವಾಯು ಅಂದ್ರೆ ಏನು, ನೀನ್ ಬಿರುಗಾಳಿ ಆಗ್ಬಿಟ್ಟಿದೀಯ. ನಾನು ವಾಯು ಅಂದ್ರೆ ನೀನ್ ಬಿರುಗಾಳಿ ಆಗ್ಬಿಟ್ಟಿದೀಯ.
ಹೌದು ಸರ್. <laughs> ಹೌದು ಸರ್.
ಸೊ ಈ ನಂಬರ್ ಟೂ ನ ಪದೇ ಪದೇ ಯೂಸ್ ಮಾಡಿದಾಗ ಆ ವಾಯುಗೊಂದು ಶಕ್ತಿ ಇರುತ್ತೆ. ನಿಮ್ಗೆ ತುಫಾನ್ ಬಂದಾಗ ಗೊತ್ತಾಗುತ್ತೆ, ಆ ರಭಸವಾಗಿ ಬೀಸಿದಾಗ ಏನನ್ನಾದ್ರೂ ಎತ್ಕೊಂಡು ಹೋಗೋಷ್ಟು ಶಕ್ತಿ ಇರ್ತೈತೆ ವಾಯುಗೆ. ಆ ಆ ಒಂದು ಬಲ ಇರುತ್ತೆ. ಸ ಆ ಬಲ ನಿಮ್ ಬಾಸಿ ತೋರ್ಸಿದೀಯ ನೀನು.
ಹೌದು ಸರ್.
<laughs>
ಹೌದು ಸರ್. ಹೌದ್ ಏನ್ ಮಾಡ್ರು ಹೋಲ್ಡ್ ಮಾಡಕ್ ಆಗಿಲ್ಲ ಸರ್. ಫುಲ್ ಫೋರ್ಸಬಲಿ ಎಲ್ಲಾನು ಮಾತಾಡ್ಬಿಟ್ಟಿದೀನಿ.
ತುಂಬಾ ಹೆಣ್ಮಕ್ಳಿಗೆ ಒಂದು ಆಯುಧ ಕೊಟ್ಟೆ ಇವಾಗ ನೀವು.
<laughs> ಇಲ್ಲ ಸರ್, ಅದು ಟ್ರೈ ಮಾಡ್ಲಿ, ನಿಜವಾಗ್ಲೂ ವರ್ಕ್ ಆಗತ್ತೆ.
<laughs> ನೆಕ್ಸ್ಟ್ ನಮ್ ನಮ್ಮ ಅಕಾಡೆಮಿ ಹೆಂಗಸ್ರೆಲ್ಲ ಟ್ರೈ ಮಾಡ್ತಾರೆ. ಇಷ್ಟು ದಿವಸ ನಮ್ಮ ಅತ್ತೆ ನನ್ ಮೇಲೆ ದಬ್ಬಾಳಿಕೆ ಮಾಡಿದ್ಲು, ನಾವ್ ನಂಬರ್ ಟು ಹಾಕೊಂಡು ನಾನು ಇವಾಗ ವಾಪಸ್ ಮಾಡ್ತೀನಿ ಅಂತ ಹೇಳಿ.
ನಿಜವಾಗ್ಲೂ ವರ್ಕ್ ಆಗತ್ತೆ ಸರ್ ಇದು.
<laughs>
ಮಾತ್ ಮಾತಾಡೇ ಮಾತಾಡ್ತಾರೆ ವಾಪಸ್ಸು. ಧೈರ್ಯನೇ ಬಂದ್ಬಿಡು ಸರ್, ಆಟೋಮೆಟಿಕ್ ಅದ್ ಗೊತ್ತಾಗಲ್ಲ.
ಅಂದ್ರೆ ವಾಯು ಶಕ್ತಿ ಅದು, ಅದನ್ನ ಹಿಡ್ದಿಟ್ಕೊಳಕ್ ಯಾರ ಕೈಲಿ ಸಾಧ್ಯ ಇಲ್ಲ ಅಲ್ವಾ?
ಹೌದು ಸರ್.
ಅದ್ಭುತ ಮೇಡಮ್.
ಸರ್ ನಂಬರ್ ಟೂ ಅಂತಲ್ಲ ಸರ್, ಜಸ್ಟ್ ಲಿಟಲ್ ಫಿಂಗರ್ ಹಿಂದ್ಗಡೆ ಹ್ಯಾಂಗ್ ಬ್ರೈನಿಗೆ ಹಾಕಿದ್ರು ಸಾಕು ಸರ್ ಅದು.
ಆ ರೈಸ್ ಆಗತ್ತಂತೀರಾ?
ಅಷ್ಟು ಫೋರ್ಸ್ ಕೊಡುತ್ತೆ. ಹೌದು sir, definitely.
super madam, ತಮ್ಮ ಅನುಭವ ಅಂತ ಹಂಚ್ಕೊಂಡಿದ್ದಕ್ಕೆ thank you very much.
Thank you sir, thank you.